आसमान में ये गर्जना, चारों दिशाओं में गूंजता है विजय घोष, ये नए भारत का आह्वान है।
ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತೀಯ ವಾಯುಪಡೆ ದಿನದ ಅಂಗವಾಗಿ ವಾಯುಪಡೆಯ ಧೀರ ಯೋಧರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಮ್ಮ ಧೈರ್ಯಶಾಲಿ ವಾಯುಪಡೆ ಯೋಧರಿಗೆ ವಾಯುಪಡೆ ದಿನದ ಶುಭಾಶಯಗಳು. ವಾಯುಪಡೆಯು ಅವರ ಧೈರ್ಯ ಮತ್ತು ಪ್ರವೃತ್ತಿಗೆ ಮೆಚ್ಚುಗೆ ಪಡೆದಿದೆ. ನಮ್ಮ ರಾಷ್ಟ್ರವನ್ನ ರಕ್ಷಿಸುವಲ್ಲಿ ಅವರ ಪಾತ್ರ ಅತ್ಯಂತ ಶ್ಲಾಘನೀಯ ಎಂದು ಬರೆದು ತಮ್ಮ ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ.
हमारे पायलट्स आज भारत में बने तेजस लड़ाकू विमान, advance light helicopter, light combat helicopter उड़ा रहे हैं। यही तो भारत शक्ति है।